ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಇಲ್ಲಿ ಅಜಿತ್ ಮತ್ತೆ ಭೂಮಿ ಬಹಳ ಬೇಸರ ಮಾಡ್ಕೊಳ್ತಾರೆ. ಭೂಮಿನೂ ಒಂದ್ ಕಡೆ ಕಾರಣನೇ. ಅವಳು ಕೂಡ ಅಜಿತ್ ಅಪ್ಪನಿಗೆ ಹೇಳ್ದೇ ಇದ್ರೆ ಈ ತರ ಅಜಿತ್ಗೆ ಅಪಾಯನೇ ಆಗ್ತಿರ್ಲಿಲ್ಲ. ಪಾಪ ರಾಣನ್ನ ಅಲ್ಲಿ ಅಜಿತ್ಗೆ ಪಾಪ ಅನ್ನೋದು ರಾಣಾಗಲ್ಲ. ರಾಣನ್ನ ಅರೆಸ್ಟ್ ಮಾಡ್ಲಿಕ್ಕೆ ಅಂತ ಹೋಗ್ತಾರೆ. ಹೋದಾಗ ದೊಡ್ಡ ಅವಮಾನ ಆಗ್ತದೆ. ಅಲ್ಲಿ ಇಬ್ರು ಗಹಗಹಿಸಿ ನಗ್ತಾರೆ. ಈ ಆಲ್ರೆಡಿ ಅಲ್ಲಿ ಡಿ ಐ ಜಿಗೆಲ್ಲ ಫೋನ್ ಮಾಡಿ ಟ್ರಾನ್ಸ್ಫರ್ಗೆ ಸಿದ್ಧತೆ ನಡೆಸಿರ್ತಾರೆ. ಡಿ ಐ ಜಿ ಫೋನ್ ಮಾಡಿ, ನೀನು ತಗೊಂಡಿರೋ ಕೆಲಸನ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ನಿನ್ಗೆ ಬೇರೆ ಕಡೆ ವರ್ಗಾವಣೆ ಮಾಡಿದೀನಿ, ಹೋಯ್ತಾ ಇರು, ಬೆಸ್ಟ್ ಆಫ್ ಲಕ್, ಕಂಗ್ರ್ಯಾಚುಲೇಷನ್ ಅಂತ ಹೇಳಿ ಅವರು ವ್ಯಂಗ್ಯ ಆಡ್ತಾರೆ. ಪಾಪ ಬಹಳ ನೊಂದು ಬರ್ತಾರೆ ಅಜಿತ್ತು. ಈ ಕಡೆ ಅವಳು ದೇವಯಾನಿ ಮತ್ತೆ ಅಶ್ವಿನಿ ಏನ್ ಸಂಭ್ರಮಾಚರಣೆ ಮಾಡ್ತಾರೆ ಅವ್ನ್ ರಾಣನ್ ಜೊತೆ. ಅವ್ನ್ ರಾಣ ಹೆಂಗಿದೆ, ನನ್ನ ಹೇಟು ಅಷ್ಟು ಸುಲಭ ಅಲ್ಲ ನನ್ನನ್ನು ಹಿಡಿಯೋದು, ನಿಮ್ಮ ಅಳಿಯ ನನ್ನನ್ನು ಹಿಡ್ಕೊಂಡು ಹೋಗ್ಬಿಡ್ತಾನೆ ಅಂತ ಬಂದ್ರೆ ಎದ್ರುಕೊಂಡು. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಆದ್ರೂ ಒಂದ್ ಕಡೆ ನನಗ್ ಭಯ ಆಗ್ಬಿಟ್ಟಿತ್ತು, ಎಲ್ಲಿ ನಿಮ್ಮನ್ನೇನಾದ್ರೂ ಇದ್ ಮಾಡ್ಬಿಟ್ರೆ ನಾನು ಸಿಕ್ಕಾಕೊಳ್ತೀನ ಅಂತ ಹೇಳಿ, ಆದ್ರೂ ಕೂಡ ನೀವು ಅದನ್ನ ತಪ್ಪಿಸ್ಬಿಟ್ರಿ, thanks. ಅದಕ್ಕೆ ಅವ್ನ್ ರಾಣ ಕೇಳ್ತಾನೆ, ಅವ್ನ್ ಪೆಗ್ಗಾಕೋಕ್ ಕರಿತಾನ ಅವಳ, ಅವಳು ಎಷ್ಟೇ ಆಗ್ಲಿ ಕುಡಿತಿರ್ತಾಳಲ್ಲ, ಹಾಗಾಗಿ. ಅದಕ್ಕೆ ಅವಳು ಇಲ್ಲ ಇಲ್ಲ ಇಲ್ಲ, ಈಗ ನಾವು ಮನೆಯಲ್ಲಿರ್ಬೇಕು ಈ ಸಮಯದಲ್ಲಿ, ನಾನು ಅಶ್ವಿನಿ ಅಲ್ಲಿರ್ಲಿಲ್ಲ ಅಂತ ಅಂದ್ರೆ ಕಷ್ಟ ಆಗುತ್ತೆ. ಅದಕ್ಕೆ ಅವ್ನು ರಾಣ ಕೇಳ್ತಾನೆ, ಏಕೆ ಅಂದಾಗ ಆ ಲೈವ್ ಡ್ರಾಮಾಕ್ಕೆಲ್ಲ ನಾವು ಸಿಂಪತಿ ಕ್ರಿಯೇಟ್ ಮಾಡ್ಬೇಕಲ್ಲ, ನಾಟಕ ಆಡ್ಬೇಕಲ್ಲ, ಅದಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಅಜಿತ್ತು ಮನೆಗ್ ಬರ್ತಿದ್ದಾಗೇನೆ ಸಂಗೀತ ಬಹಳ ಬೇಸರ ಮಾಡ್ತಾ, ಬಿಟ್ಬಿಡೋ ಮಗ್ನೆ, ನಮ್ಗೇನು ದೇವ್ರು ಆಸ್ತಿ ಮೂರ್ ತಲೆಮಾರ್ಗಾಗುವಷ್ಟು ಕೊಟ್ಟಿದ್ದಾನೆ ಭಗವಂತ, ಬಿಟ್ಬಿಡು ಮಗ್ನೆ, ಈ ಪೊಲೀಸ್ ಕೆಲ್ಸ ಬೇಡ ಬೇಡ ಕಣೋ, ಪ್ಲೀಸ್ ಬೇಡ. ಹಾಗಂದಾಗ ಅಜಿತ್ತು, ಅಲ್ಲಮ್ಮ ನೀನು ಜನ್ಮ ಕೊಟ್ಟಿದೀಯ, ಜನ್ಮ ಕೊಟ್ಟು ಈ ದೇಹವನ್ನ ಕೊಟ್ಟಿದೀಯ, ಈ ದೇಹಕ್ಕೆ ಉಸಿರಾಗಿ ನಿಂತಿರ್ತಕ್ಕಂಥದ್ದು ನನ್ನ ಈ ಪೊಲೀಸ್ ಇಲಾಖೆ, ಈ ಇನ್ಸ್ಪೆಕ್ಟರ್ ಕರ್ತವ್ಯ, ನನಗೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲಮ್ಮ, ನಾನು ಈ ಭಾರತ್ ಮಾತೆಗೆ ಸೇವೆ ಮಾಡ್ಬೇಕು ಅಂತ ಪಣ ತೊಟ್ಟಿ ನಿಂತಿದ್ದೇನೆ. ಈ ಸಬ್ ಇನ್ಸ್ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಆಗಿರ್ಬೇಕಾದ್ರೆ ಯಾವತ್ತೇ ಕಾರಣಕ್ಕೂ ಕೂಡ ಭಾರತ್ ಮಾತೆ ಸೇವೆ ಮಾಡದೆ ನಾನು ಹಿಂಜಗ್ಯೋನೇ ಅಲ್ಲಮ್ಮ. ಇವತ್ತು ನನಗೆ ಏನ್ ಅನ್ಯಾಯ ಆಗಿದೆ, ಇದ್ರಿಂದ ಯಾರ್ಯಾರಿದ್ದಾರೆ ಅನ್ನೋದನ್ನ ಪತ್ತೆ ಹಾಕ್ತೆ ನಾನು ಬಿಡೋನು ಅಲ್ಲ. ನೀನ್ ಧೈರ್ಯ ತುಂಬಿದ್ಬಿಟ್ಟು ಬೇಸರ ಮಾಡ್ಕೊಳ್ತೀಯಲ್ಲಮ್ಮ, ನೀನ್ ಏನೇನೋ ಹೇಳ್ತೀಯಲ್ಲಮ್ಮ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಇವಳು ಸಂಗ ದೇವಯಾನಿ ಡ್ರಾಮಾ ಆಡಕ್ ಶುರು ಮಾಡ್ತಾಳೆ. ಅಲ್ಲ, ನೀನು ಎಷ್ಟೇ ನಿಯತ್ತಿನಿಂದ ಈ ಪೊಲೀಸ್ ಕೆಲಸದಲ್ಲಿ ನಿನ್ನ ನೀವು ವೃತ್ತಿನ ಮಾಡಿದ್ರು ಕೂಡ ನಿನ್ನನ್ನ ಉಳಿಸ್ಕೊಳ್ಳೋರ್ಗೆ ಕೂಡ ಇಷ್ಟ ಇಲ್ವಲ್ಲ, ಉಳಿಸ್ಕೊಳಕ್ಕೆ ಇಷ್ಟ ಇಲ್ವಲ್ಲ ಯಾರಿಗೂ, ನೀವೇ ಇದಕ್ಕೇನ್ ಹೇಳ್ತೀಯಪ್ಪ ಅಂತ. ಅದಕ್ಕೆ ಅವನು ಅಜಿತ್ ಹೇಳ್ತಾನೆ, ನನ್ ಬೆನ್ನಿಂದ ಯಾರ್ಯಾರು ಚೂರಿ ಹಾಕೋ ಕೆಲಸ ಮಾಡ್ತಾ ಇದಾರೆ, ನಾನು ಹೋಗಿ ಅರೆಸ್ಟ್ ಮಾಡ್ತೀನಿ ಅಂತ ಗೊತ್ತಾಗ್ತಿದ್ದಂಗೆ ಯಾರು ಸುದ್ದಿ ಮೂಡ್ಸಿದಾರೆ ಅವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡೋನಲ್ಲ, ನಾನು ಮಟ್ಟ ಹಾಕಿ ಹಾಕ್ತೀನಿ. ನಾನು ಎಲ್ಲೇ ಇದ್ರೂ ಕೂಡ ನನ್ನ ಕೈನಲ್ಲಿ ಪೊಲೀಸ್ ಇಲಾಖೆನಲ್ಲಿ ನಾನು ಇರೋವರೆಗೂ ಕೂಡ ನಾನು ಖಂಡಿತ ಅವ್ರನ್ನ ಮಟ್ಟ ಹಾಕ್ತಿರ್ತೀನಿ ಅಂತ ಹೇಳಿ ಹೇಳ್ತಾರೆ.
ರೂಮಿಗೆ ಬರ್ತಾರೆ. ರೂಮಿಗೆ ಬಂದಾಗ ಭೂಮಿ ಬೇಸರ ಮಾಡ್ಕೊಂಡು, ಅಲ್ಲ ಸಾಹೇಬ್ರೆ, ನೀವು ರಾಣನ್ನ ಹಿಡಕ್ ಹೋಗ್ತೀನಿ ಅಂತ ಹೇಳೋದ್ ಯಾರು ಸುದ್ದಿ ಮುಟ್ಸಿದ್ದು ಅಷ್ಟು ಬೇಗ? ಅದಕ್ಕೆ ಅಜಿತ್ ಹೇಳ್ತಾನೆ, ನೀನ್ ಹೇಳೋಷ್ಟೊತ್ತಿಗಾಗ್ಲೇ ನಾನು ಅವನ ಹತ್ರ ಇದ್ದೆ, ಆದ್ರೂ ಅಷ್ಟು ಬೇಗ ಯಾರು ಸುದ್ದಿ ಮುಟ್ಸಿದ್ರು ಗೊತ್ತಾಗ್ತಾ ಇಲ್ಲ. ಮತ್ತೆ ಭೂಮಿ ಕೇಳ್ತಾ, ಅಲ್ಲ ಸಾಹೇಬ್ರೆ, ನೀವು ಹೊರ್ಟೋಗ್ಬಿಟ್ರೆ ನಮ್ಮ ಅಮ್ಮನ್ ಯಾರು ಬಿಡ್ಸೋರು, ಯಾರು ಈ ಕೇಸನ್ನ ಎತ್ಕೊಳ್ಳೋರು ಅಂದಾಗ ಅಷ್ಟ ಸತ್ಯಣ್ಣನು ಬರ್ತಾರೆ. ಸತ್ಯಣ್ಣ ಬೇಜಾರಾಯ್ತು ಕಣೋ ನಿನ್ ಟ್ರಾನ್ಸ್ಫರ್ ಸುದ್ದಿ ಕೇಳಿ ಅಂದಾಗ ಅಜಿತ್, ಇನ್ನೇನಿಲ್ಲ ಸತ್ಯಣ್ಣ, ನಾನು ಎಲ್ಲೋದ್ರೂ ಕೂಡ ನಾನು ಇದೇ ಕರ್ತವ್ಯವನ್ನ ಮಾಡ್ತೀನಿ, ನನಗೇನ್ ತೊಂದರೆ ಇಲ್ಲ. ಆದ್ರೆ ಇದ್ರ ಸಲುವಾಗಿ ನಾನು ಕಾಂಟ್ರಾಕ್ಟ್ ಮದ್ವೆ ಅಂತ ಭೂಮಿನ ಆದೆ, ಅವ್ರ ಅಮ್ಮನ್ನ ನಾನು ಉಳಿಸ್ಕೊಡ್ತೀನಿ, ನಾನು ಕರ್ಕೊಂಡ್ಬರ್ತೀನಿ ಜೈಲಿಂದ ಅಂತ ಹೇಳಿ. ಆದ್ರೆ ಅವ್ರ ಅಮ್ಮನ್ನೇ ನನಗೆ ಬಿಡ್ಸೋಕ್ಕಾಗ್ತಾ ಇಲ್ವಲ್ಲ ಅನ್ನೋ ನೋವು ಆಗ್ತಾ ಇದೆ. ಆದ್ರೂ ಕೂಡ ನನಗೆ ಭೂಮಿ ಬೇಸರ ಪಟ್ಕೋಬೇಡ, ನಾನು ಎಲ್ಲೇ ಇದ್ರೂ ಕೂಡ ಈ ವಿಚಾರವಾಗಿ ನಾನಂತೂ ಖಂಡಿತ ನಾನು ಹೋರಾಡೇ ಹೋರಾಡ್ತೀನಿ, ಹೆದರ್ಕೋಬೇಡ ಅಂತ ಹೇಳಿ ಧೈರ್ಯ ತುಂಬ್ತಾರೆ. ಈ ಕಡೆ ಸತ್ಯನ ಫೋನ್ ಮಾಡ್ತಾ ಇರ್ತಾರೆ ಅವಳು ಸಾಕ್ಷಿಗೆ. ಫೋನ್ ಮಾಡಿದ ತಕ್ಷಣ ಅವಳು ಅವನ ಅಪ್ಪನ ಜೊತೆ ರಾಣನ್ ಜೊತೆ, ಅಲ್ಲ ಏನಕ್ಕೆ ಫೋನ್ ಮಾಡಿದ ನಾವು ಕಾಣ ಇವಾಗ ಎಲ್ರು ಹತ್ಕೊಂಡ್ ಕರ್ಕೊಂಡ್ ಅಜಿತ ಎಲ್ಲ ಟಿಶ್ಯೂ ಪೇಪರ್ ಕಣ್ಣೀರ್ ಒರ್ಸ್ಕೋತಾರೆ ಅಂದ್ರೆ ಇವ್ನು ಯಾಕೆ ನನಗೆ ಫೋನ್ ಮಾಡಿದಾನೆ ಅಂದಾಗ ರಾಣ ಎತ್ತು ನೋಡೋಣ ರಿಸೀವ್ ಮಾಡು ಅಂತ ಅಂತಾರೆ. ರಿಸೀವ್ ಮಾಡ್ತಿದ್ದಾಗನೇ ಸತ್ಯಣ್ಣ ಆ ಕಡೆಯಿಂದ, ನೀನ್ ಯಾರ್ ಮಗಳು ಹೇಳು, ಸತ್ಯ ಹೇಳು, ನೀನ್ ರಾಣ ಮಗಳು ತಾನೇ? ಅದಕ್ಕೆ ಇವಳು ಸಾಕ್ಷಿ ಇದ್ದವಳು, ಏನು ಯಾವ ರಾಣ ಹಾಗಂತಿದ್ದಾಗೇನೆ ಅಷ್ಟಕ್ಕೆ ಸುಮ್ಮನೆ ಆಗ್ಬಿಡ್ತಾನೆ ಸತ್ಯಣ್ಣ. ಅಲ್ಲ ನಾನು ದೊಡ್ಡ ರೌಡಿ ಇದ್ದಾನೆ, ಅವನೊಬ್ಬ ದೊಡ್ಡ ಬಿಲ್ಡರು ಕೂಡ, ಕ್ರಿಮಿನಲ್ಲು, ಅಂತವನ್ ಮಗಳ ಏನಾದ್ರು ಅಂತ, ಹಾಗಾಗಿ ನಿಮ್ ಮೇಲೆ ಅನುಮಾನ ಪಟ್ಟೆ, ಸಾರಿ ಸಾಕ್ಷಿ, ಬೇಜಾರ್ ಮಾಡ್ಕೋಬೇಡ. ಅದಕ್ಕೆ ಆ ಕಡೆಯಿಂದ ಇವಳು ಐಡ್ರಾಮಾ ಶುರು ಮಾಡ್ತಾಳೆ. ಏನ್ರಿ ನೀವು ಸುಮ್ ಸುಮ್ನೆ ಅನುಮಾನ ಪಡ್ತಿರಲ್ಲ ನನ್ ಮೇಲೆ, ಯಾವ ರಾಣ ಯಾವ ಕೇಸ್ ರೀ, ಇಡ್ರಿ ಫೋನ್ ಇನ್ ಮೇಲೆ ನಾನು ನಿಮ್ ಜೊತೆ ಮಾತಾಡಲ್ಲ ಅಂತೇಳಿ ಹೈಡ್ರಾಮಾ ಕ್ರಿಯೇಟ್ ಮಾಡಿ ಇಡ್ತಾಳೆ. ಅಷ್ಟ್ರಲ್ಲಿ ಹಿಂದ್ಗಡೆಯಿಂದ ಅಜಿತ್ ಮತ್ತೆ ಭೂಮಿ ನಿಂತ್ಕೊಂಡಿರ್ತಾರೆ, ಗೊತ್ತಿರೋದಿಲ್ಲ ಸತ್ಯಣ್ಣಂಗೆ. ಸತ್ಯಣ್ಣ ಬಂದ್ಬಿಟ್ಟು ಭೂಮಿ ಅಜಿತ್ ಅಂತ ಇದ್ದಾಗೇನೆ ಅಜಿತ್ತು, ಏನ್ ಸತ್ಯಣ್ಣ ನೀವು ಯಾವ್ದೋ ವಿಷಯನ ಮುಚ್ಚಿಡ್ತಾ ಇದ್ದೀರಾ, ನಮ್ಮ ಗುಟ್ಟನ್ನೆಲ್ಲ ಬಯಲು ಮಾಡಿದೀರಾ, ರಟ್ ಮಾಡಿದೀರಾ ಅನ್ನುವಂಥದ್ದು ನಿಮ್ಮ ಮುಖಭಾವದಲ್ಲಿ ಕಾಣ್ತಾ ಇದೆ, ಅದಕ್ಕೆ ತಡವರಿಸ್ತಾ ಇದೀರಲ್ಲ ನಮ್ ಜೊತೆ ಮಾತಾಡೋಕೆ, ಯಾರ ಸಾಕ್ಷಿ, ರಾಣನ್ ಮಗಳ ಅಂತಿದ್ದಾಗೇನೆ ಸತ್ಯಣ್ಣ ಇಲ್ಲ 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 ಅವಳಲ್ಲ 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 ಇವಳು ಬೇರೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಏನ್ ಸತ್ಯಣ್ಣ ಯಾವಾಗ್ಲೂ ಇಲ್ಲದ್ದು ಈಗ ಸಾಕ್ಷಿ ಸಾಕ್ಷಿ ಅಂತೇಳಿ, ಯಾವ ಸಾಕ್ಷಿ ಅದು, ರಾಣ ಮಗಳು ತಾನೇ ಅವಳು ಅಂತ ಕೇಳಿದಾಗ ಸತ್ಯಣ್ಣ ಇಲ್ಲ ಯಾವುದೇ ಕಾರಣಕ್ಕೂ ಅವಳಲ್ಲ, ಇವಳೇ ಬೇರೆ ಇವಳೇ ಬೇರೆ ಇವಳೇ ಬೇರೆ, ಅವಳಲ್ಲ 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 ಅಂತ ಹೇಳಿ ಮಾತು ಬದಲಾಯಿಸ್ತಾರೆ. ಆದ್ರೂ ಕೂಡ ಭೂಮಿಗೆ ಅಜಿತ್ಗೆ ಕನ್ಫರ್ಮ್ ಆಗಿ ಹೋಗ್ತದೆ, ಈ ರಾಣ ಮಗಳೇ ಸಾಕ್ಷಿ, ಸತ್ಯಣ್ಣ ಬಾಯಿ ಬಿಟ್ಬಿಟ್ಟಿದ್ದಾರೆ, ಸತ್ಯಣ್ಣನಿಂದಲೇ ಇದು ಲೀಕ್ ಆಗಿರೋದು ಅನ್ನೋದು ಬೇಸರ ಇಬ್ಬರಿಗೂ ಕೂಡ ಆಗ್ತದೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.